ಒಂದು ಸಣ್ಣ ಹಳ್ಳಿಯಿಂದ ಬಂದು ದೇಶದ ಸ್ವಾತಂತ್ರ್ಯ ಎಂಬ ದೊಡ್ಡ ಕಿಚ್ಚನ್ನು ಹಚ್ಚಿದವರು ಅವರು. ದೇಶದ ಸ್ವಾತಂತ್ರ್ಯಕ್ಕೆ ಎಲ್ಲವನ್ನ ಕೊಟ್ಟಂಥ ವ್ಯಕ್ತಿ, ಆದರೆ ನಾನೇನೂ ಕೊಟ್ಟಿಲ್ಲ ಅನ್ನುವಂಥ ಸ್ವಭಾವ ಅವ್ರದ್ದಾಗಿತ್ತು. belagavi ಜನ ಅವರನ್ನು karnataka ದ ಖಾದಿ ಭಗೀರಥ ಅಂತಿದ್ರು. ಅಂಥ ವ್ಯಕ್ತಿ ಯಾರು ಅಂತಂದರೆ ಗಂಗಾಧರರಾವ್ ದೇಶಪಾಂಡೆಯವರು. ಅದ್ಭುತ ವ್ಯಕ್ತಿ, ಅದ್ಭುತ ವ್ಯಕ್ತಿತ್ವ. ಅದೊಮ್ಮೆ ರಾಷ್ಟ್ರ ನಾಯಕರನ್ನು ತಮ್ಮ ಚಿಕ್ಕ ಹಳ್ಳಿಗೆ ಕರೆತಂತಹ ಕೀರ್ತಿ ಇವ್ರದ್ದಾಗಿತ್ತು. ಅದಲ್ಲದೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಒಂದು ಗಾಂಧಿ ಸೇವಾ ಸಮ್ಮೇಳನ ನಡೀತು. ಆ ಸಮ್ಮೇಳನದಲ್ಲಿ ಸುಮಾರು ಏಳು ದಿನ ಗಾಂಧೀಜಿಯವರು ಅದು ಅಲ್ಲಿ ತಂಗಿದ್ರು. ಇದು belagavi ಯ ಹುದ್ಲಿಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಪ್ರತಿನಿಧಿಗಳು ಭಾಗವಹಿಸಿದ್ರು. ಆ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್, ಸರೋಜಿನಿ ನಾಯ್ಡು, ರಾಜೇಂದ್ರ ಪ್ರಸಾದ್, ಅಬ್ದುಲ್ ಗಫರ್ ಖಾನ್, ಮಹದೇವ್ ಮಹಾದೇವ್ ದೇಸಾಯಿ, ಕಸ್ತೂರಿಬಾ ಸುಮಾರು ಹತ್ತು ಸಾವಿರ ಪ್ರತಿನಿಧಿಗಳಿದ್ದರು. ಇವರು ವಾಸ್ತವಕ್ಕಾಗಿ ಗುಡಿಸಲು ಮಾ ನಿರ್ಮಾಣ ಮಾಡುವಂಥ ಒಂದು ಕಾರ್ಯಕ್ರಮ. ಆ ಸಂದರ್ಭದಲ್ಲಿ ದೇಶಪಾಂಡೆಯವರು, ಪುಂಡ್ಲಿಕ್ ಕಟಗಡೆಯವರು ಇರ್ಬೋದು, ರಾಮಚಂದ್ರ ಪಾಡ್ವಿಯವರು ಸ್ವತಃ ಗುಡಿಸಲುಗಳನ್ನ ನಿರ್ಮಾಣ ಮಾಡಿದರು. ಗಾಂಧೀಜಿಯವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂಥ ಸಂದರ್ಭದಲ್ಲಿ ಅಂತರ್ಜಾತಿ ವಿವಾಹ ಮಾಡುವ ಉದ್ದೇಶವನ್ನು ಹೊಂದಿದ್ದರು. ಆವಾಗ ಒಂದು ಕಾರ್ಯಕ್ರಮವನ್ನು ಇವರು ಆಯೋಜನೆ ಮಾಡಿದರು. ಅದರ ಹೆಸರು ರಾಷ್ಟ್ರೀಯ ವಿವಾಹ ಅಂತ. ಏನು ವಿಶೇಷ ಅಂತ ಅಂತಂದರೆ, ಗಾಂಧೀಜಿಯವರು ಸ್ವತಃ ತಮ್ಮ ಮೊಮ್ಮಗಳನ್ನ ಆ ಒಂದು ವಿವಾಹಕ್ಕೆ, ಅಂತರ್ಜಾತಿ ವಿವಾಹಕ್ಕೆ ಪ್ರಚೋದನೆ ನೀಡಿದರು. ಗಾಂಧೀಜಿಯವರ ಮೊಮ್ಮಗಳಾದಂಥ ಮನು ಗಾಂಧಿ, ಮೊಹಮ್ಮದ್ ಮಹಾದೇವ್ ದೇಸಾಯಿ ಅವರ ಸಹೋದರಿಯಾದ ನಿರ್ಮಲಾ ದೇಸಾಯಿ ಅವರಿಗೆ ವಿವಾಹನ ಮಾಡಿಸಿದರು. ಇದೊಂದು ಆ ಸಂದರ್ಭದಂತಹ ಒಂದು ವಿಶೇಷತೆ ಅಂತ ಹೇಳ್ಬೋದು. ರಾಜ್ಯ ಪುನರ್ವಿಂಗಡಣೆಯ ಸಮಯದಲ್ಲಿಯೂ ಕೂಡ ಫಜಲ್ ಅಲಿ ಆಯೋಗ ಇವರೊಂದಿಗೆ ಸಮಾಲೋಚನೆ ನಡೆಸಿತ್ತು. ಅವರು ಹುದ್ಲಿಯಲ್ಲಿ ಮೊದಲು ಖಾದಿ ಕೇಂದ್ರವನ್ನು ಆರಂಭಿಸಿದ ನಂತರ ಅದು ಅವರನ್ನು ಎಲ್ಲ ಜನ ಏನಂದ್ರಂದರೆ karnataka ದ ಖಾದಿ ಭಗೀರಥ ಎಂದು ಕರೆದರು. ಅವರು ಇಂದಿನ ಕನ್ನಡ ದಿನ ಕನ್ನಡ ದಿನಪತ್ರಿಕೆಯಾದಂಥ ಸಂಯುಕ್ತ karnataka ಸ್ಥಾಪಿಸುವಲ್ಲಿ ಒಂದು ವಿಶೇಷ ಪಾತ್ರವನ್ನು ವಹಿಸಿದರು. ಗಂಗಾಧರರಾವ್ ದೇಶಪಾಂಡೆ ಅವರನ್ನು ಈ ಕ್ವಿಟ್ ಇಂಡಿಯಾ ಚಳುವಳಿ ನಡೆದಿತ್ತು. ಆ ಸಂದರ್ಭದಲ್ಲಿ ಇವರನ್ನು ಬ್ರಿಟಿಷರು ಹಿಂಡಲ್ಗಾ ಜೈಲಿನಲ್ಲಿ ಜೈಲಿಗೆ ಅಟ್ಟಿದಾಗ ಇವರು ಅಲ್ಲೂ ಕೂಡ ಬಿಡಲಿಲ್ಲ. ಅಲ್ಲೂ ಸ್ವಾತಂತ್ರ್ಯ ಹೋರಾಟವನ್ನು ನಡೆಸಿದರು. ಕೈದಿಗಳ ಹಿಂದೆ ಉಪವಾಸ ಕುಂತ್ಕೊಂಡು, ನೀವು ನನ್ನನ್ನು ಗುಂಡಿಟ್ಟರೂ ಪರವಾಗಿಲ್ಲ, ನಾ ಈ ಉಪವಾಸವನ್ನು ಬಿಡಲ್ಲ ಅಂತಿದ್ರು. ಇಂಥ ವ್ಯಕ್ತಿತ್ವ ಅವ್ರದ್ದಾಗಿತ್ತು.
ಇವರು ಹೋರಾಟ ಬ್ರಿಟಿಷರ ಸರಕುಗಳ ಬಹಿಷ್ಕಾರ ಮಾಡುವಂಥದ್ದು, ಸ್ಥಳೀಯ ವಸ್ತುಗಳಿಗೆ ಪ್ರೋತ್ಸಾಹ ಕೊಡಬಾರ್ದು, ಸ್ಥಳೀಯ ವಸ್ತುಗಳಿಗೆ ಪ್ರೋತ್ಸಾಹ ಕೊಡುವಂಥದ್ದು, ರಾಷ್ಟ್ರೀಯ ಶಿಕ್ಷಣದ ಪ್ರಚಾರ, ಬಂಗಾಳದ ವಿಭಜನೆಗೆ ವಿರೋಧ. ಸ್ವಾತಂತ್ರ್ಯ ಹೋರಾಟಗಾರರಾದ ಗೋವಿಂದರಾವ್ ಯಾಳಗಿ ಅವರು ಇರ್ಬೋದು ಮತ್ತು ದೇಶಪಾಂಡೆ ಅವರು ಸಾವಿರದ ಒಂಬೈನೂರ ಐದರಲ್ಲಿ ಎಲ್ಲ ಧರ್ಮದ ಜನರನ್ನು ಒಗ್ಗೂಡಿಸಿ ಗಣೇಶ ಉತ್ಸವವನ್ನು ಆಯೋಜಿಸಿದರು. ಯಾಳ್ಗಿ ಅವರ ನಿವಾಸದಲ್ಲಿಯೇ ಮೊದಲ ಸಾರ್ವಜನಿಕ ಗಣೇಶ ವಿಗ್ರಹವನ್ನು ಸ್ಥಾಪಿಸಿದರು. ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಆರರಲ್ಲಿ ಗಣಪತಿ ಉತ್ಸವಕ್ಕಾಗಿ ರಾಷ್ಟ್ರ ನಾಯಕರಾದಂಥ ಟಿಳಕರನ್ನು belagavi ಗೆ ಕರೆಸಿದಂಥ ಕೀರ್ತಿ ಅವರು. ಅದಾದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ belagavi ಕಾಂಗ್ರೆಸ್ ಅಧಿವೇಶನ, ಆ ಅಧಿವೇಶನ ಸ್ವಾಗ ಸ್ವಾಗತಾಧ್ಯಕ್ಷರಾಗಿ ಯಾವಾಗ ಗಾಂಧೀಜಿಯವರು ಭಾಗವಹಿಸಿದರು, ಆ ಅಧಿವೇಶನಕ್ಕೆ ಒಂದು ವಿಶೇಷವಾದಂಥ ಹೆಸರು ಕೊಟ್ಟಿದ್ದರು. ಆ ಹೆಸರು ವಿಜಯನಗರ ಅಂತ ಕೊಟ್ಟಿದ್ದರು. ಎಲ್ಲ ಲೆಕ್ಕಪತ್ರದ ಒಂದು ಶಾಖೆಯನ್ನು ನಿರ್ವಹಣೆ ಮಾಡ್ತಿರೋದು ಆ ಸಂದರ್ಭದಲ್ಲಿ ಗಂಗಾಧರ್ ದೇಶಪಾಂಡೆ ಆಗಿದ್ದರು. ಅವರು ಈ ಕಾರ್ಯಕ್ರಮ ಆರಂಭವಾಗುವುದಕ್ಕಿಂತ ಮುಂಚೆ ಯೋಚನೆ ಮಾಡಿದರು, ಈ ಒಂದು ಕಾರ್ಯಕ್ರಮದಲ್ಲಿ ಎಪ್ಪತ್ತು ಸಾವಿರ ಜನ ಭಾಗವಹಿಸ್ತಿದ್ದು ಭಾಗವಹಿಸಬಹುದು ಅಂತ. ಅದೇ ರೀತಿಯಾಗಿ ಎಪ್ಪತ್ತು ಸಾವಿರಷ್ಟು ಅರವತ್ತು ಸಾವಿರಷ್ಟು ಜನ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇದರ ವೆಚ್ಚವನ್ನು ನಿಖರವಾಗಿ ಇವರು ಬರೆದಿದ್ದರು, ಎರಡು ಲಕ್ಷ ಇಪ್ಪತ್ತು ಸಾವಿರ ಎಂಟುನೂರ ಇಪ್ಪತ್ತೊಂಬತ್ತು ರೂಪಾಯಿ ಐದಾನೆ ಆರು ಪೈಸೆ ಅಂತೆ. ಇದೇ ಸ್ಥಳದಲ್ಲಿ ಟಿಳಕವಾಡಿ ನೀರಿನ ಮೂಲವಾಗಿ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತು ಮತ್ತು ಮೂರಾಣೆ ವೆಚ್ಚ ಆಗಿತ್ತು. ಆ ಸಂದರ್ಭದಲ್ಲಿ ಒಂದು ಸರೋವರವನ್ನು, ಕೃತಕವಾದ ಸರೋವರನ ನಿರ್ಮಿಸಿದ್ರು. ಅದಕ್ಕೆ ಹೆಸರು ಪಂಪಾ ಸರೋವರ ಅಂತ ಕರೀತಾರೆ. ಅದಿವತ್ತು ಕಾಂಗ್ರೆಸ್ ಬಾವಿ ಅಂತ ಅದನ್ನು ಕರೀತಾರೆ. ಗಂಗಾಧರರಾವ್ ದೇಶಪಾಂಡೆ ಅವರು belagavi ಸಮೀಪದ ಜಲಾಲ್ಪುರ ಎಂಬ ಹಳ್ಳಿಯಲ್ಲಿ ಜನಿಸಿದರು. ಇನ್ನೆಲ್ಲ ಬೆಳೆದಿದ್ದು ಎಲ್ಲಪ್ಪ ಅಂತಂದರೆ ಹುದ್ಲಿಯಲ್ಲಿ. ತಂದೆ ಬಾಳಕೃಷ್ಣ ದೇಶಪಾಂಡೆ ರಾಷ್ಟ್ರೀಯತ್ವದ ಪರಿಕಲ್ಪನೆ ಚಿಕ್ಕಂದಿನಿಂದಲೇ ಇತ್ತು. ಗೋಪಾಲಕೃಷ್ಣ ಗೋಖಲೆ ಅವರ ವಿಚಾರ, ಮುಪ್ಪಿನಲ್ಲಿ ರಾಂಭಾವು ರಾನಡೆ ಅವರ ಆಧ್ಯಾತ್ಮಿಕ ಚಿಂತನೆಯಿಂದ ಈ ದೇಶಪಾಂಡೆ ಅವರು ಪ್ರಭಾವಿತರಾಗಿದ್ದರು. ಟಿಳಕರು, ಗೋಪಾಲಕೃಷ್ಣ ಗೋಖಲೆ ಅವರು, ಜಸ್ಟಿಸ್ ರಾನಡೆ ರಾನಡೆಯವರು ಸಂಪರ್ಕವನ್ನು ಪಡೆದಿದ್ದರು. ಗಂಗಾಧರ್ ಅವರು ವಕೀಲರಾಗಿ belagavi ಗೆ ಬಂದರು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ karnataka ಪ್ರಾಂತ್ಯ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಕೂಡ ಆದರು. ಅದೇ ವರ್ಷ ರಾಜದ್ರೋಹದ ಆಪಾದನೆ ಮೇಲೆ ಆರು ತಿಂಗಳವರೆಗೆ ಕಾರಾಗೃಹ ಶಿಕ್ಷೆಯನ್ನು ಅವರಿಗೆ ವಿಧಿಸಿತು. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಗಾಂಧೀಜಿಯವರ ಧ್ಯೇಯ ಧೋರಣೆ, ಅಹಿಂಸಾ ತತ್ವ, ವಿದೇಶಿ ಚಳುವಳಿ, ಖಾದಿ ವ್ರತಗಳನ್ನು ಕುರಿತು ಜನಸಾಮಾನ್ಯರಲ್ಲಿ ತಿಳುವಳಿಕೆಯನ್ನು ಮಾಡಿಕೊಟ್ಟವರು ದೇಶಪಾಂಡೆ ಅವರು. ಇನ್ನು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಡೆದಂತಹ ಉಪ್ಪಿನ ಸತ್ಯಾಗ್ರಹದಲ್ಲಿ ಗಂಗಾಧರ್ ರಾಯ್ ಅವರೇ ಕರ್ನಾಟಕದ ಮೊದಲ ಸತ್ಯಾಗ್ರಹಿ ಆಗಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಗಾಂಧೀಜಿಯವರ ಹರಿಜನೋದ್ಧಾರಕ್ಕಾಗಿ karnataka ಸಂಚಾರವನ್ನು ಮಾಡಿದರು.
ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಹುದಲಿ ಗಾಂಧಿ ಸೇವಾ ಸಂಘ ಸಮ್ಮೇಳನದೂ ಕೂಡ ಇವರ ಒಂದು ಕಾರ್ಯಕ್ರಮ ನಡೀತು. ಸಾವಿರದ ಒಂಬೈನೂರ ನಲವತ್ತೊಂದು ವೈಯಕ್ತಿಕ ಸ್ವಾತಂತ್ರ್ಯ ಸತ್ಯಾಗ್ರಹವನ್ನು ನಡೆಸಿದರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಚಲೇಜಾವ್ ಚಳುವಳಿಯನ್ನು ನಡೆಸಿದರು. ಸಾವಿರದ ಒಂಬೈನೂರ ನಲವತ್ತೆರಡರಿಂದ ನಲವತ್ತ್ನಾಲ್ಕರಲ್ಲಿ ನಾಸಿಕ್ ಕಾರಾಗೃಹದಲ್ಲಿ ರಾಜಕೀಯವಾಗಿ ಕೈದಿಯಾಗಿದ್ದರು. ದೇಶಕ್ಕೆ ಸ್ವಾತಂತ್ರ್ಯ ಪ್ರಾಪ್ತಿಯಾದ ಮೇಲೆ ಅಧಿಕಾರ ಪಡೆಯಲು ಪ್ರಯತ್ನಿಸಲಿಲ್ಲ ಇವರು. ಸ್ವಾತಂತ್ರ್ಯ ಗಳಿಸಿಕೊಟ್ಟವರು ತಾವೇ ಎಂಬ ಅಹಂಕಾರ ತಾಳಬಾರದೆಂದು ಬೋಧಿಸುತ್ತಿದ್ದಂತಹ ವ್ಯಕ್ತಿ ಇವರು. ತಮ್ಮ ಜೀವನದ ಕೊನೆಯ ಭಾಗ ಆಧ್ಯಾತ್ಮದಲ್ಲಿ ಕಳೆದರು. ಕನ್ನಡ ಮರಾಠಿಗಳ ನಡುವಿನ ಸೇತುವೆಯಂತಾದರು.